ಹಾ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೋತೀನಿ ನೋಡ್ರಿ. ನಾವು ಎಲ್ಲರೂ ಆರಾಮದೀವಿ ನೋಡ್ರಿಪ್ಪ. ಯಾರು ನಮ್ಮ ವಿಡಿಯೋ ಹೊಸ್ದಾಗಿ ನೋಡಾಕತ್ತಿದ್ರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕು, ಕಮೆಂಟು, ಶೇರ್ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೇನ್ರಿ. ಹಂಗೆ ಈಗಾಗಲೇ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕು, ಕಮೆಂಟು, ಶೇರು ಮಾಡಿ ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿ ನಮ್ಗೆ ಯಾರ್ಯಾರು ಸಪೋರ್ಟ್ ಮಾಡಕತ್ತೀರಿ ನೋಡ್ರಿ, ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ತಿಳ್ಸಕ್ ಇಷ್ಟಪಡ್ತೀನಿ ರೀ. ಮತ್ತೆ ಇನ್ನ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ರಿ, ಅವರೆಲ್ಲರೂ ಒಟ್ಟ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಲ್ಲ ಮತ್ತೆ.
ಯವ್ವ ಸೊಸಿ, ನನ್ ಗೋಳ ಒಟ್ಟ ಕೇಳವ್ವ.
ಬರ್ರಿ, ನಮ್ಮ ಮಾವನ ಗೋಳ ಒಟ್ಟ ಕೇಳೋಣ್ರಿ. ನಮ್ಮ ಮಾವನ ಗೋಳ ಏನಂತೇಳಿ ಗೊತ್ತಾಗಬೇಕನ್ರಿ ನಿಮಗೂ? ಏನಿಲ್ಲ ನೋಡ್ರಿಪ್ಪ, ಇವತ್ತ ಸೋಮವಾರ ಐತ್ರಿ. ಸೋಮವಾರ ನಮ್ಮ ಮನ್ಯಾಗ ಚಿಕನ್ ಅದು ತಂದ ಮಾಡಂಗಿಲ್ರಿ ನಾವು. ಹಾ, ಸೋಮವಾರ ನಾವು ಚಿಕನ್ ತಿನ್ನಂಗಿಲ್ರಿ. ಆದ್ರ ನಮ್ಮ ಮಾವ ತಿಳಿದೋ ತಿಳಿಲಾರ್ದನ ಇವತ್ತು ಸೋಮವಾರ ಅಂತ ಹೇಳಿ ಗೊತ್ತಾಗ್ಲಾರ್ದ ಚಿಕನ್ ತಂದ್ಬಿಟ್ಟಾನ್ರಿ ನಮ್ಮ ಮಾವ. ಹಾ, ಇನ್ನ ನಮ್ಮ ಅತ್ತಿನ ಕೇಳ್ತೀರನ್ರಿ? ನಮ್ಮ ಅತ್ತಿ ಸಿಕ್ಕಿದ ಚಾನ್ಸ್ ಅಂತ ಹೇಳಿ ಒದರಾಡ್ಕೋತ ನಿಂತು ಬಿಡ್ತಾಳ್ರಿ. ಅದಕ್ಕೆ ನಮ್ಮ ಮಾವ ಪಾಪ ಹೆದರ್ಕೊಂಡು ಬಿಟ್ಟಾರ್ರಿ ಬಾಳ. ಬರ್ರಿ, ನಮ್ಮ ಮಾವನ ಗೋಳ ಏನಾಕೈತೆ ಅಂತ ಹೇಳಿ ನೋಡೋಣ್ರಿ. ಚಿಕನ್ ತಿಂತಾರೋ ಏನ್ ಮಾಡ್ತಾರೋ ಅಂತ ಹೇಳಿ ನೋಡೋಣ ಬರ್ರಿ.
ಯವ್ವ ಸೊಸಿ ರುಕ್ಮಿಣಿ, ನೀನ ಹಿಂದಾಗಡೆ ಮಾತಾಡ್ಕೋತ ನಿಂದ್ರು ಅಂತೆ ಯವ್ವ. ಮೊದಲ ನನ್ ಗೋಳ ಕೇಳಿಲ್ಲಿ.
ಹ್ಮ್, ಹೇಳ ಮಾವ, ಏನೇನು ಗೋಳ? ಆ, ಆಗಲಿ ಸುಟ್ಟು ಪಾಪ ದೊಡ್ಡ ಕತಿ ಆತ, ದೊಡ್ಡ ಕತಿ ಆತ ಅಂತ ನಾಗತಿ. ಆ ದೊಡ್ಡ ಕತಿ ಏನನ್ನೋದು ಸಣ್ಣದಾಗಿ ಮಾಡಿ ಹೇಳ ಮಾವ ನನ್ ಮುಂದೆ. ಆ, ಅದ್ರಾಗ ಇವತ್ತ ಸೋಮವಾರ ಬೇರೆ, ಚಿಕನ್ ಮನಿಗ್ ತಂದಿ ಮಾವನಿ. ಅತ್ತಿ ನೋಡಿದ್ರ ಸುಮ್ ಬಿಡ್ತಾಳಂತ ಮಾಡಿಯಾ? ಅವ್ವಾ, ಮಾರಿ ಮುತ್ತು ನಾಕಳ ಮಾಮ ಅತ್ತಿ. ಹ್ಮ್, ಹೇಳು. ಅದಕ್ಕ ಆ ದೊಡ್ಡ ಕತಿ ಏನನ್ನೋದು ಸಣ್ಣದ ಮಾಡಿ ಹೇಳಿದಂದ್ರ ನಾನು ಅತ್ತಿ ಮುಂದೆ ಏನಾರ ಒಂದ್ ಹೇಳಿ ಎಲ್ಲಾ ಮ್ಯಾನೇಜ್ ಮಾಡ್ತಾನು. ಹ್ಮ್, ಮತ್ತೆ ಹೇಳು, ಏನಾತು?
ಯವ್ವ ರುಕ್ಮಿಣಿ, ಅದ್ ಏನಂದ್ರ ಅಲ್ಲಿ ಹೊಲದಾಗ ಕೆಲಸ ಮಾಡ್ಕೋತ ಕುಂತಿದ್ವಿ. ಅವ ರಂಗ ರಂಗ ನಿನಗ್ ಗೊತ್ತಿಲ್ಲ, ಹ್ಮ್, ನಮ್ ದೋಸ್ತ ಬಂದ ಬಂದ ಪಾರ್ಟಿ ಮಾಡೋನು ಬರ್ಲೇ ಅಂತೇಳಿ ಕರೆದ ಕರೆದ ಒಂದ್ ನಾಲ್ಕು ಮಂದಿ ಕೂಡಿ ಹೋದ್ವಿ ಪಾರ್ಟಿ ಮಾಡ್ಬೇಕಂತೇಳಿ. ಅ- ಅಲ್ಲಿ ಏ
ಹ್ಞೂ, ಹೇಳ ಮಾಮ, ಮುಂದೇನಾತು? ಸುಮ್ನೆ ಕದಿ. ಹಾ, ಒಂದ್ ನಾಲ್ಕು ಮಂದಿ ಕೂಡಿ ಪಾರ್ಟಿ ಮಾಡ್ಬೇಕಂತ ಹೋದ್ರೆ ಮತ್ತೆ ಹೋದಾರ ಪಾರ್ಟಿ ಯಾಕೆ ಮಾಡ್ಲಿಲ್ಲ? ಪಾರ್ಟಿ ಮಾಡಿದ್ರು ಇಲ್ಲ? ಮತ್ತ ಮಾಡಿದ್ರ ಚಿಕನ್ ಯಾಕೆ ಮನಿಗ್ ತಗೊಂಬಂದಿ ಮಾಮ ನೀನ? ಹ್ಮ್, ಮುಂದೆ ಹೇಳ ಮಾಮ, ಏನಾತು?
ಹ್ಮ್, ಮು- ಮು- ಮುಂದ ಹ್ಮ್ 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 ಮುಂದ ಬ್ಯಾಡ್ ಬಿಡುವ ಮುಂದಿಂದೇನು. ಆ, ಆ, ರುಕ್ಮಿಣಿ, ಹಿಂದ ನೋಡುವ ಒಟ್ಟ.
ಅಯ್ಯೋ ಮಾವ, ಮೊದಲ ಏನಾತದ ಹೇಳ ಪೂರ್ತಿ. ಹಿಂದ ಮುಂದ ಹಿಕ್ಕಟ್ ನೋಡಿದ್ರ ಆತು. ಮತ್ತ ಹಿಂಗ ಮಾತಾಡ್ಕೋತ ನಿಂತಂದ್ರ ಹಿಂದ ಮುಂದ ನೋಡ್ಕೋತ ಆ, ಕೇಡಿ ಮುದುಕಿ ಬಂದ್ ಬಿಡ್ತೈತ್ ನೋಡಿ ಇಕ್ಕಟ್ಟ. ಆ ಯಾ ಕೇಡಿ ಮುದುಕಿ ಬಂತಂದ್ರ ಮುಗುದ್ ಹೋಯ್ತ್. ಹ್ಮ್.
<laughs> ಯವ್ವ ರುಕ್ಮಿಣಿ, ನಿಮ್ಮ ಅತ್ತಿಗೆ ಹಂಗೆಲ್ಲ ಅನ್ನಕ್ ಹೋಗ್ಬೇಡವ. ಕೇಳಿ ಮುದುಕಿ ಅದು ಅನ್ನತ್ತ ಅನ್ನಬಾರ್ದಂಗ ನಿಮ್ಮ ಅತ್ತಿ.
ಏ ಮಾವ, ಸುಮ್ಕಿರ, ನಿನಗೇನು ಗೊತ್ತೈತಿ? ಅತ್ತಿ ಬಾಯಿ ಅದೆಲ್ಲರ ಬಾಯಿ ಬೊಂಬಾಯಿ ಆಗೈತಿ. ಯಾವಾಗ ನೋಡಿದ್ರು ವಟ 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 ಅಂತಾನೆ ಇರ್ತಾಳ. ನನಗರ ಸಿಟ್ಟು ಬಂದ್ ಬಿಡ್ತೈತಿ. ಒಂದ್ ಬರ ಬರ್ತೈತಿ ಸಿಟ್ಟ. ನಾ ಅದಕ್ಕ ಕೇಡಿ ಮುದುಕಿ ಅನ್ನೋದು. ಯಾವಾಗ ನೋಡಿದ್ರು ವಟ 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 ಅಂತ ಒದರ್ತಿರ್ತಾಳ.
ನೀ ಯಾಕೆ ಅಂಜತಿ ಮಾವ ಅತ್ತಿಗೆ? ಆ ಅತ್ತಿರುದ ಒಂದು ಪೂಟ ಅದಾಳ. ನೀ ನೋಡು, ನೀನ ಅತ್ತಿ ನನ್ ನನ್ ನನ್ನ ನೋಡಿದ್ರೆ ಹೆಂಗ ಅಂಜತಾಳ, ಗಡ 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 ಅಂತೇಳಿ ನಡಿಗ್ ಬಿಡ್ತಾಳ ಅತ್ತಿ. ನೀ ನೋಡೆ ಮಾವ, ಬರೀ ಅತ್ತಿಗೆ ಅಂಜ್ಕೊಂಡು ನಿಂದಿರ್ತಿ. ನನ್ ನೋಡಿದ್ರ ಅತ್ತಿ ಗಡ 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 ನಡುತ್ತಾಳ. ನಾ ಒಂದ್ ಈಟ್ ಅಂಜುತ್ತಲ್ಲಪ್ಪ ಅತ್ತಿಗೆ. ಹ್ಮ್ ಆ ನೀ ಎಷ್ಟ್ ಅಂಜತಿಯಲ್ಲ ಮಾವ, ಅಷ್ಟ ಅತ್ತಿ ನಿನ್ನ ಅಂಜಿಸ್ಕೊತಾಳ. ನೀನ ಒಂದ್ ಸಾರಿ ತಿರುಗಿ ನಿಂತ, ಏ ಅಕ್ಕ ತಣ್ಣ ಕುಂದರ್ತಿ ಏನಂತಿ ಅಂತಂದು ನೋಡು ನೀನು, ಅತ್ತಿ ಹಂಗ ಗಪ್ಪ ಚುಪ್ಪ ತಣ್ಣಗ ಕುಂದಿರ್ತಾಳಂತ. ಹ್ಮ್ ಮಾವ, ಇನ್ನೊಂದು ಸ್ವಲ್ಪ ದಿನ ತಡಿ ನೀನ, ಬಾಳ ಬೇಡ, ಇನ್ನೊಂದ್ ಸ್ವಲ್ಪ ದಿನ. ಒಂದ್ ಸಾರಿ ಮನಿಗ್ ಮದ್ವೆ ಆಗಿ ಬನ್ನಿ, ಅತ್ತಿನ ನೋಡು ಅಂತೀನಿ. ಯಾವಾಗ ಯಾವ್ದಾರ ಒಂದು ಮೂಲೆ ಗಪ್ಪ ಚುಪ್ ಕುಂದರ್ಸ್ನ, ಅವತ್ತ ಮಾವ ನಿನಗ ಫುಲ್ ಫ್ರೀಡಮ್. ಹ್ಮ್ ನನ್ ಮದ್ವೆ ಯಾವತ್ತಾಗಿ ಮನಿಗ್ ಬರ್ತಾನ ನೋಡು, ಅವತ್ತ ನಿನಗ ಫುಲ್ ಫ್ರೀಡಮ್. ಅವತ್ತ ನನ್ ಮದ್ವೆ ದಿನ ನಿನಗ ಸ್ವತಂತ್ರ ದಿನ ನೋಡ್ ಮಾವ. ಇದನ್ ಬೇಕಾದ್ರೆ ಬರೆದಿಟ್ಕೊಂಡ್ಬಿಡ್ ನೀನ. ನೀನ್ ಅತ್ತಿ ಯಾಕಂತ ಕುಕ್ಕಿ ಮಾವ? ಅತ್ತಿರುದ ಒಂದು ಪೂಟದಾಳ, ಅತ್ತಿನ ಅಂಜಿಸ್ಕೊಳ್ದೇನು ದೊಡ್ಡ ಮಾತನ ಮಾವ? ಏ ನೀನ್ ಒಳ್ಳೆ ಮಾವ, ಅಂಜತಿ ಬರೀ ಅತ್ತಿಗೆ. ಏ ಅಂಜಕ್ ಹೋಗ್ಬೇಡ ಮಾವ ನೀನ. ನೀನ್ ಎಟ್ಟ ಅಂಜತಿ ನೋಡು, ಅಟ್ಟ ಅತ್ತಿ ಅಂಜಿಸ್ತಾಳ ನಿನ್ನ. ನೀನು ನೀನ್ ಅಂಜಕ್ ಹೋಗ್ಬೇಡ. ಹ್ಮ್ ಬೇಕಾದ್ರೆ ನೀನು ಸುಮ್ಕಿರ್ ಮಾವ. ಈಗ ನಾನ್ ಯಾವತ್ತು ಮದ್ವೆ ಆಗಿ ಬರ್ತೇನಲ್ಲ, ಅವತ್ತೆಲ್ಲ ನಿನಗ ಸ್ವತಂತ್ರ ಕೊಟ್ಟು ಕೊಡಿಸಿ ಬಿಡ್ತೇನೆ ನಾನು. ಹ್ಮ್
ಬ್ಯಾಡವ ಸೊಸಿ, ಬ್ಯಾಡ. ನನಗೇನಾಗೈತಿ? ನಾನು ಆರಾಮ್ ಅದನ್. ನಿಮ್ಮ ಅತ್ತಿ ಎಷ್ಟು ಚಂದ ನೋಡ್ಕೋತಾಳ ನನ್ನ. ಹ್ಮ್ ನನಗ ಸ್ವತಂತ್ರ ಐತವ ಈಗ. ಹ್ಮ್ ಸ್ವತಂತ್ರ ಇಲ್ಲಂತ ಯಾರು ಹೇಳಿದ್ರು ನಿನಗ? ಸ್ವತಂತ್ರ ಐತಿ. ನಿಮ್ಮ ಅತ್ತಿ ಎಷ್ಟು ಜೀವದಾಳ ನನ್ನ ಮ್ಯಾಲ, ಎಷ್ಟು ಚಂದ ನೋಡ್ಕೋತಾಳ ಅಂತ ಹೆಂಡತಿಗೆ ಏನಾರ ಅನ್ನಕೈತೇನ? ಬ್ಯಾಡವ, ನೀ ಏನಕಿನೇ ಯಾವ ಮೂಲ್ಯಾಗೂ ಕುಂದರ್ಸೋದು ಬೇಡ. ಆಕಿ ಹಿಂಗ ವಟ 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 ಅಂತ ಒದರ್ಕೋತ ಮನಿ ತುಂಬಾ ಓಡಾಡಿದ್ರ ಚಂದ ಏನ? ಹ್ಮ್ ಯಾಕ ಅಡ್ಡಾಡ್ಕೋತ ಇರುವಾಳಕ ಏನ?
ಅಯ್ಯ, ಗೊತ್ತೈತ್ ಮಾವ ತನ್ನ. ಅಲ್ಲ ಮಾವ, ನೀ ಯಾಕೆ ಹಿಂಗ್ ಮಾತಾಡಕತ್ತಿ? ಅಲ್ಲ, ಅತ್ತಿ ನಿನಗ ಅಷ್ಟು ಕಾಟ ಕೊಡ್ತಾಳು, ವಟ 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 ಅಂತ ಒದರ್ತಾಳು. ಕುಂತ್ರೂ ಕುಂತ್ ಸಮಾಧಾನ ಇರಂಗಿಲ್ಲ, ನಿಂತ್ರೂ ಸಮಾಧಾನ ಇರಂಗಿಲ್ಲ, ಹೊರಗ್ ಹೋದ್ರೂ ಸಮಾಧಾನ ಇರಂಗಿಲ್ಲ, ಮನ್ಯಾಗಿದ್ರು ಸಮಾಧಾನ ಇರಂಗಿಲ್ಲ. ಹಿಂಗ ವಟ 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 ಅಂತ ಜೀವ ತಿಂತ ಒಂದ ಒಂದ್ ಸೌನ. ಆದ್ರೂ ನೀ ಯಾಕೆ ಹಿಂಗ್ ಮಾತಾಡಕತ್ತಿ ಏನಪ್ಪ? ಹ್ಮ್ ಆ, ಮಾಮ, ಯಾಕ, ಏನಾತ?
<laughs> ಏನಾಗಿಲ್ಲವ ಆ, ಸಸಿ ರುಕ್ಮಿಣಿ, ಏನಾಗಿಲ್ಲವ ನನಗ. ಹ್ಮ್ ನನ್ನ ನಿಮ್ಮ ಅತ್ತಿ ಹಿಂದ್ ಬಂದ ನಿಂತೇ ಇಲ್ಲ. ಹ್ಮ್ ನಿಮ್ಮ ಅತ್ತಿ ನಿಂತೇ ಇಲ್ಲವ ಹಿಂದ್ ಬಂದ. ಬೇಕಾದ್ರ ನೋಡ್ ನೀನ, ನಿಂತಿಲ್ಲ ಕಿಲ್ಲಿ ಬಂದ.
ಅತ್ತಿ, ನೀನ ಯಾವಾಗ ಬಂದು ನಿಂತಿ? ನಾನ್ ನೋಡ್ಲೇ ಇಲ್ಲ ನೋಡತ್ತಿ, ಯಾವಾಗ ಬಂದ್ ನಿಂತಿ? ಆ, ಏನಾರ ಕೇಳಿಸ್ಕೊಂಡೇನ ಅತ್ತಿ? ಏ ಇಲ್ಲ, ಕೇಳಿಸ್ಕೊಂಡಿರಂಗಿಲ್ಲ. ನೀ ಏನ್ ನಾವು ಆ, ಆ, ಅಂದಂಗ ಅತ್ತಿ, ಯಾವಾಗ ಬಂದು ನಿಂತಿ ನೀನ? ಆ? ನಾನ ಆಗ ಬಂದ್ ನಿಂತನವ, ಆಗ ಬಂದು ನಿಂತನು. ನಿಮ್ಮ ಮಾವನ ಮುಂದೆ ನನ್ನ ಹೊಗಳೆ ಗುಣಗಾನ ಮಾಡಕತ್ತಿದ್ದಲ್ಲ, ಅವಾಗ ಬಂದ್ ನಿಂತನು. ಮಾವ, ನಮ್ಮ ಅತ್ತಿ ಎಷ್ಟ್ ಚಂದ ನೋಡು, ಎತ್ತರಂಗ ಬೆಳ್ಳಗ ತೆಳ್ಳಗ ಎಷ್ಟ್ ಚಂದ ಅದಾಳು. ಮನಿ ತುಂಬಾ ಗಿಳಿಗತೆ ಮಾತಾಡ್ಕೋತ ಓಡಾಡದ್ ನೋಡಾಕ ಒಂಥರ ಚಂದ. ಎಷ್ಟ್ ಚಂದ ಅದಾಳ ನೋಡ್ ಮಾವ. ನೀ ಎಷ್ಟರ ಪುಣ್ಯ ಮಾಡಿದ್ದಿ ಅತ್ತಿನ ಪಡ್ಯಾಕಂತೇಳಿ ಹೊಗಳಾಕತ್ತಿದ್ದಲ್ಲ. ಆಮೇಲೆ ನಿಮ್ಮ ಮಾವಗೂ ಹೇಳ್ಕೊಡಕತ್ತಿದ್ದಲ್ಲ ಯವ್ವ, ನೀ ಅತ್ತೆ ಅಂದ್ರ ಭಯ ಭಕ್ತಿ ಇರ್ಲಿ ಮಾವ. ನಾಳೆ ನಾ ಮದ್ವೆಯಾಗಿ ಬರಾನ ನಮ್ಮ ಅತ್ತಿನ ಪಾದ ತೊಳೆದು ನೀರ್ ಕುಡಿತನು, ದೇವ್ರಿದ್ದಂಗ ನಮ್ಮ ಅತ್ತಿ. ಆ, ಅಷ್ಟು ಚಂದ ನೋಡ್ಕೋತನ ಅಂತ ಹೇಳಾಕತ್ತಿದ್ದೆಲ್ಲ, ಗುಣಗಾನ ಮಾಡಾಕತ್ತಿದ್ದೆಲ್ಲ, ಅವಾಗ ಬಂದ ನೋಡ ಸಸಿ, ಸಸಿ ಮುದ್ದು ಅವಾಗ ಬಂದನ್. ಅತ್ತಿ, ಅದನ್ನೆಲ್ಲ ಕೇಳಿಸ್ಕೊಂಡೆ ನೀನು? ಏ ಹೋಗತ್ತಿ ನೀನೊಳೆ ಅಲ್ಲ. ಆ, ಆ, ಹೋಗ್ಲಿ ಬಿಡವ. ಆ, ಹ್ಮ್ ಹ್ಮ್ ಹ್ಮ್. ಮತ್ತೆ ಯಾಕೆ ಕೇಳಿಸ್ಕೋಬೇಕಾಗಿತ್ತ? ಆ, ನೀ ಮಾತಾಡಿದ ಅದ ಅಲ್ಲ ನಾ ಪಾಪ, ಆ, ಅದನ್ನ ಕೇಳಿಸ್ಕೊಂಡನ್ ಮತ್ತೆ, ಹೌದಲ್ಲ? ಹಾ, ಹಾ, ಹಾ. ಅತ್ತಿ, ನೀ ಎಲ್ಲ ಕೇಳಿಸ್ಕೊಂಡಿ ಹೌದಲ್ಲ? ಆ, ಸರಿ ಅತ್ತಿ, ನೀನ ಆ, ಹೋಗ ವಯ್ಯಾಟ ಸುಳ್ಳು ಹೇಳ್ತಿ. ಆ, ಎಲ್ಲ ಕೇಳಿಸ್ಕೊಂಡಿ ಅತ್ತಿ, ನಾನು ಹಂಗ ಮಸ್ಕಿರಿ ಮಾಡಿನವ. ಹ್ಮ್.